ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು ಸಿಂಪಲಾಗಿ ದಿಢೀರಾಗಿ ಆಗುವಂತಹ ಬೆಂಡೆಕಾಯಿ ಪಲ್ಯ ಮಾಡೋಣ. ಅದಕ್ಕೆ ನಾನು ಒಂದು ಬಾಣಲಿಗೆ ಸ್ವಲ್ಪ ಎಣ್ಣೆಯನ್ನು ಹಾಕ್ತಾ ಇದ್ದೇನೆ. ಎಣ್ಣೆ ಬಿಸಿಯಾದ ನಂತರ ನಾವು ಸಾಸಿವೆಯನ್ನು ಹಾಕ್ಕೋಬೇಕು, ಅರ್ಧ ಚಮಚದಷ್ಟು. ಸಾಸಿವೆ ಚಟಪಟ ಅಂದ ನಂತರ ನಾವು ಇಲ್ಲಿ ಕರಿಬೇವಿನ ಸೊಪ್ಪನ್ನು ಹಾಕ್ಕೋಬೇಕು. ಆಮೇಲೆ ಒಂದು ಈರುಳ್ಳಿಯನ್ನು ಸಣ್ಣಗೆ ಹೆಚ್ಚಿಟ್ಟಿದೆ, ಅದನ್ನು ಕೂಡ ಹಾಕಿ ಸ್ವಲ್ಪ ಹೊತ್ತು ನಾವು ಹುರ್ಕೋಬೇಕು. ಕಾಯಿ ಮೆಣಸನ್ನು ಇಲ್ಲಿ ನಾನು ಹಾಕ್ತಾ ಇದ್ದೇನೆ. ನಿಮಗೆ ಖಾರ ಎಷ್ಟು ಬೇಕು ಅದರ ಅನುಸಾರ ಕಾಯಿ ಮೆಣಸು ಹಾಕಿಕೊಳ್ಳಿ. ಚಿಟಿಕೆ ಅರಸಿನವನ್ನು ಕೂಡ ಹಾಕಿದೆ. ಮಕ್ಕಳು ಎಲ್ಲ ತಿನ್ನೋರಿದ್ರೆ ಹಾಗಾಗಿ ನಾನು ಹೀಗೆ ಉದ್ದ ಉದ್ದಾಗಿ ಕಾಯಿ ಮೆಣಸನ್ನು ಕಟ್ ಮಾಡಿದೆ. ಬೇಕಾದರೆ ನೀವು ಸಣ್ಣಗೆ ಕೂಡ ಕಟ್ ಮಾಡ್ಕೋಬಹುದು. ಇದನ್ನು ಸ್ವಲ್ಪ ಹೊತ್ತು ಹುರಿದ ನಂತರ ನಾವು ಟೊಮೆಟೊ ಹಣ್ಣನ್ನು ಹಾಕುವ. ಎರಡು ದೊಡ್ಡ ಟೊಮೆಟೊವನ್ನು ಇಲ್ಲಿ ಸೇರಿಸಿದೆ. ಉಪ್ಪನ್ನು ನಿಮ್ಮ ಅನುಸಾರ ನೀವು ಹಾಕಿಕೊಳ್ಳಿ. ಇವೆಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ನಾವು ಇವಾಗ ಇಲ್ಲಿ ಎರಡರಿಂದ ಮೂರು ಚಮಚ ಹುಣಸೆ ರಸವನ್ನು ಸೇರಿಸ್ಕೋಬೇಕು. ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ ನಾವು ಮುಚ್ಚಳ ಮುಚ್ಚಿ ಬೇಯಲಿಕ್ಕೆ ಲೋ ಫ್ಲೇಮಲ್ಲಿ ಇಟ್ಟು ಬಿಡಬೇಕು. ಇಂತಹದ್ದೇ ತುಂಬ ತುಳುನಾಡ ರೆಸಿಪೀಸ್ಗಳನ್ನೆಲ್ಲ ಅಪ್ಲೋಡ್ ಮಾಡಿದ್ದೇನೆ ನಮ್ಮ ಚಾನಲ್ಲಿ, ಅದನ್ನು ಒಮ್ಮೆ ನೋಡ್ಕೊಳ್ಳಿ ಹೇಗೆ ಆಗಿದೆ ಅಂತ ಹೇಳಿ. ಸ್ವಲ್ಪ ಹೊತ್ತು ಆದ ನಂತರ ನೋಡಿ, ಎರಡರಿಂದ ಮೂರು ನಿಮಿಷ ಆದ ನಂತರ ಟೊಮೆಟೊ ಚೆನ್ನಾಗಿ ಬೆಂದಿದೆ. ಇವಾಗ ನಾವು ಇದಕ್ಕೆ ಬೆಂಡೆಕಾಯಿಯನ್ನು ನೋಡಿ ಚೆನ್ನಾಗಿ ತೊಳೆದು ಇದನ್ನು ಹೀಗೆ ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ನಾವು ಹೀಗೆ ಕ್ರಾಸ್ ಕಟ್ ಮಾಡಿದ್ರೆ ಅದರಲ್ಲಿ ಹುಳ ಎಲ್ಲ ಇದ್ದರೆ ಗೊತ್ತಾಗ್ತದೆ. ಹಾಗೆ ಬೆಂಡೆಕಾಯಿಯನ್ನು ನಾವು ಹೀಗೆ ಕಟ್ ಮಾಡಿಕೊಂಡ್ರೆ ಒಳ್ಳೆಯದು. ಚೆನ್ನಾಗಿ ತೊಳೆದು ಇದನ್ನು ಕಟ್ ಮಾಡಿ ಆದ ನಂತರ ಇದಕ್ಕೆ ಸೇರಿಸ್ತಾ ಇದ್ದೇನೆ. ಇವೆಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ನಾವು ಮುಚ್ಚಳ ಮುಚ್ಚಿ ಲೋ ಫ್ಲೇಮಲ್ಲಿ ಬೇಯಲಿಕ್ಕೆ ಬಿಡಬೇಕು. ಇವಾಗ ನಾವು ಇದಕ್ಕೆ ನೀರು ಸೇರಿಸ್ಕೋಬಾರ್ದು. ಈ ರೆಸಿಪಿ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಆದಷ್ಟು ಜನರಿಗೆ ಶೇರ್ ಮಾಡಿ, ನಮ್ಮ ಚಾನಲಿಗೆ ಸಪೋರ್ಟ್ ಮಾಡಿ. ಬೆಂಡೆಕಾಯಿ ಬೆಂದ ನಂತರ ನಾವು ಇದಕ್ಕೆ ತೆಂಗಿನ ತುರಿಯನ್ನು ಸೇರಿಸ್ಕೋಬೇಕು. ತುಂಬ ಜಾಸ್ತಿ ಬೆಂಡೆಕಾಯಿಯನ್ನು ಬೇಯಿಸ್ಕೋಬಾರ್ದು, ಸ್ವಲ್ಪ ಮೀಡಿಯಮ್ ಆಗಿ ಬೇಯಿಸ್ಕೋಬೇಕು. ಅದು ನೋಡಿ ಸ್ವಲ್ಪ ಹೊತ್ತು ಈಗ ತೆಂಗಿನ ತುರಿ ಹಾಕಿದ ನಂತರ ಕೂಡ ನಾವು ಮುಚ್ಚಳ ಮುಚ್ಚಿ ಇಡುವಾಗ ಅದು ಬೇಯ್ತದೆ. ಇವಾಗ ನೋಡಿ ತೆಂಗಿನ ತುರಿ ಚೆನ್ನಾಗಿ ಮಿಕ್ಸ್ ಆಗಿ ಒಂದು ಎರಡು ನಿಮಿಷ ಮುಚ್ಚಳ ಮುಚ್ಚಿ ಬೇಯಿಸಿದ ನಂತರ ಬೆಂಡೆಕಾಯಿ ಪಲ್ಯ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಎಷ್ಟು ಬೇಗ ಈ ರೆಸಿಪಿ ರೆಡಿ ಆಯಿತು. ಗಂಜಿ ಊಟಕ್ಕಂತೂ ಸೂಪರ್, ರೊಟ್ಟಿ ಚಪಾತಿ ಜೊತೆನೂ ಓಕೆ. ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.